ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು ಬ್ಯಾಂಗಲ್ಸ್ ಕಲೆಕ್ಷನ್ಸ್ನ ಮಾಡಿ 1 ಗ್ರಾಮ್ ಗೋಲ್ಡಲ್ಲಿ ಅಂತೇಳ್ಬಿಟ್ಟು, ಹಾಗೆ ಬಳೆ ಮತ್ತು ಪಾಟ್ಲಿ ಬಿಲ್ವರ್ ಅಂತೆಲ್ಲ ಕೇಳಿದರು. ಸೊ ಇವತ್ತಿನ ವಿಡಿಯೋದಲ್ಲಿ ಆ ಕಲೆಕ್ಷನ್ಸು ತುಂಬಾ ಚೆನ್ನಾಗಿದೆ, ಬರೀ ಬ್ಯಾಂಗಲ್ಸ್ ಕಲೆಕ್ಷನ್ಸ್ನೇ ಮಾಡಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಪ್ರತಿದಿನವೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ನಾನು ಖಂಡಿತವಾಗ್ಲೂ ಹಾಕ್ತಾ ಇರ್ತೀನಿ. ಹಾಗೆ ನಿಮ್ಗೆ ಯಾವ್ಯಾವ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ನಾನು ಅದೇ ರೀತಿಯಾದಂಥ ಕಲೆಕ್ಷನ್ಸ್ನ ಖಂಡಿತವಾಗ್ಲೂ ಒಬ್ಬೊಬ್ಬರು ಕಮೆಂಟಿಗೂ ನಾನು ಖಂಡಿತವಾಗ್ಲೂ ಕಲೆಕ್ಷನ್ಸ್ನ ಮಾಡ್ತಾ ಹೋಗ್ತೀನಿ. ಬನ್ನಿ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ನ ನೋಡೋಣ. ನೋಡಿ, ಈ ಒಂದು ಬ್ಯಾಂಗಲ್ಸ್ ನೋಡಿ ತುಂಬಾ ಚೆನ್ನಾಗಿದೆ, ಸೇಮ್ ಟು ಸೇಮ್ ಚಿನ್ನದ ಥರಾನೇ ಅನ್ನಿಸ್ತಾ ಇದೆ ನೋಡೋದಕ್ಕಂತೂ. ಇದೆಲ್ಲ 1 ಗ್ರಾಮ್ ಗೋಲ್ಡು ಬ್ಯಾಂಗಲ್ಸು, ಫಿನಿಶಿಂಗು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಡೈಲಿ ಯೂಸು ಕೂಡ ಮಾಡ್ಬೋದು, ಡೈಲಿ ವೇರ್ ಮಾಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ತುಂಬ ಗಟ್ಟಿನೂ ಕೂಡ ಇರುತ್ತೆ. ಜಸ್ಟ್ ಇದು ಬರೀ 550 ರುಪೀಸ್ ಅಷ್ಟೇ. ನಿಮಗೇನಾದರೂ ಈ ಕಲೆಕ್ಷನ್ಸ್ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ವಾಟ್ಸಪ್ ನಂಬರಿಗೆ ಹಾಯ್ ಅಂತ ಮೆಸೇಜ್ ಮಾಡಿ ಈ ಒಂದು ಸ್ಕ್ರೀನ್ಶಾಟ್ನ ಅವರಿಗೆ ಕಳಿಸಿದರೆ ಖಂಡಿತವಾಗ್ಲೂ ಆರ್ಡ್ರ್ ಪ್ಲೇಸ್ ಆಗುತ್ತೆ. ನೀವು ಬೇಕಂದರೆ ಕ್ಯಾಶ್ ಆನ್ ಡೆಲಿವರಿನಾದರೂ ಮಾಡ್ಬೋದು ಅಥವಾ ಆನ್ಲೈನ್ ಪೇಮೆಂಟಾದ್ರು ಕೂಡ ಮಾಡಿ ಈ ಒಂದು ಬ್ಯಾಂಗಲ್ಸ್ನ ಬೈ ಮಾಡ್ಬೋದು. ಇನ್ನು ಈ ಒಂದು ಬ್ಯಾಂಗಲ್ಸು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಇದು ಕೂಡ ಅಷ್ಟೇ ಜಸ್ಟ್ 650 ರುಪೀಸ್ ಅಷ್ಟೇ. ತುಂಬ ಕಡಿಮೆ ಪ್ರೈಸು ಬ್ಯಾಂಗಲ್ಸ್ಗಳೆಲ್ಲ, ತುಂಬ ಕಡಿಮೆ, ಯಾವುದು ಕೂಡ ಜಾಸ್ತಿ ಇಲ್ಲ. ಮಾತ್ರ ಕ್ವಾಲಿಟಿನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಬಾಳಿಕೆನೂ ಕೂಡ ಬರುತ್ತೆ. ನೋಡೋದಕ್ಕಂತೂ ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣ್ತಾ ಇದೆ. ಫಿನಿಶಿಂಗ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಯಾವುದೇ ರೀತಿ ಸ್ಟೋನ್ಸ್ ಆಗಲಿ ಏನೂ ಕೂಡ ಇಲ್ಲ, ತುಂಬ ಚೆನ್ನಾಗಿದೆ. ಇನ್ನು ಇದು ಬಂದು ಈ ಥರ ಬ್ಯಾಂಗಲ್ಸ್ಗಳನ್ನ ಸಿಂಗಲ್ ಸಿಂಗಲ್ ಆಗಿ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಲಕ್ಷ್ಮಿ, ಕಂಪ್ಲೀಟ್ ಲಕ್ಷ್ಮಿ ಇರುವಂಥ ಬ್ಯಾಂಗಲ್ಸು, ಫುಲ್ಲು ಲಕ್ಷ್ಮಿನ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದು ಬಂದು 1700 ರುಪೀಸು. ಅಂತಂದರೆ ಇದು ಸ್ವಲ್ಪ ಹೆವಿ ಇದೆ ಅಲ್ವಾ ಬ್ಯಾಂಗಲ್ಸು, ಒಂದೊಂದೇ ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗಾಗಿ ಸ್ವಲ್ಪ ರೇಟ್ ಜಾಸ್ತಿ ಅಷ್ಟೇ. ಇನ್ನು ನೆಕ್ಸ್ಟ್ ಈ ಬ್ಯಾಂಗಲ್ಸ್ಗಳು ನೋಡಿ, ವೈಟ್ ಕಲರ್ ಸ್ಟೋನ್ ಇರುವಂಥ ಈ ಒಂದು ಬ್ಯಾಂಗಲ್ಸು ತುಂಬಾ ಚೆನ್ನಾಗಿದೆ. ಇದರಲ್ಲಿ ಒಳ್ಳೆ ಆಫರ್ ಇದೆ ಅಂತಲೇ ಹೇಳ್ಬೋದು. ನೀವು ಬರೀ ಎರಡನ್ನು ತಗೋತೀರಾ ಅಂತಂದರೆ 750 ರೂಪಾಯಿ ಆಗುತ್ತೆ. 4 ಬ್ಯಾಂಗಲ್ಸ್ ಏನಾದರೂ ಬೇಕು ಅಂದರೆ ಜಸ್ಟ್ 1000 ರೂಪಾಯಿ ಆಗುತ್ತೆ ಅಷ್ಟೇ. ಒಳ್ಳೆ ಆಫರ್ ಇದೆ ಅಂತಲೇ ಹೇಳ್ಬೋದು. ನಿಮಗೆ ಬೇಕಾದರೆ ಮೇಲ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಜಸ್ಟ್ ಹಾಯ್ ಅಂತ ಮೆಸೇಜ್ ಮಾಡಿ, ವಾಟ್ಸಪ್ ನಂಬರ್ ಇದು, ಹಾಯ್ ಅಂತ ಮೆಸೇಜ್ ಮಾಡಿ. ನೆಕ್ಸ್ಟ್ ನಿಮಗೆ ಈ ಕಲೆಕ್ಷನ್ಸ್ ಇಷ್ಟ ಆದರೆ ಈ ಕಲೆಕ್ಷನ್ಸ್ ಫೋಟೋನ ಸ್ಕ್ರೀನ್ಶಾಟ್ ತೆಗೆದು ಅವ್ರಿಗೆ ವಾಟ್ಸಪ್ ಮಾಡಿದರೆ ಖಂಡಿತವಾಗ್ಲೂ ಇವರು ರಿಪ್ಲೈನ ಮಾಡ್ತಾರೆ. ಎಷ್ಟೋ ಜನ ನಂಬರ್ ರಾಂಗ್ ಅಂತ ಬರ್ತಾ ಇದೆ ಅಂತ ಹೇಳಿದರು. ಇದು ಏನಪ್ಪ ಅಂತಂದರೆ ಇದು ಕಾಲ್ ಮಾಡೋದಕ್ಕೆಲ್ಲ ಆಪ್ಷನ್ಸ್ ಇರಲ್ಲ, ಜಸ್ಟ್ ವಾಟ್ಸಪ್ಪಲ್ಲಿ ಅಷ್ಟೇ DM ಮಾಡಬೇಕಾಗತ್ತೆ. ಮತ್ತು ಶಾಪ್ ಅಡ್ರೆಸ್ಸನ್ನು ಕೂಡ ತುಂಬ ಜನ ಕೇಳ್ತಾಯಿದ್ರು. ಇವ್ರದ್ದು ಶಾಪ್ ಇಲ್ಲ, ಬರೀ ಆನ್ಲೈನ್ ಬಿಸ್ನೆಸ್ ಅಷ್ಟೇ. ಸೊ ಹಾಗಾಗಿ ನೀವು ಆನ್ಲೈನಲ್ಲೇ ಬೈ ಮಾಡ್ಕೋಬೇಕಾಗುತ್ತೆ. ಶಾಪ್ ಇವ್ರದ್ದು ಆನ್ಲೈನ್ ಬಿಸ್ನೆಸ್ ಆಗಿರೋದ್ರಿಂದ ಇಲ್ಲಿ ಶಾಪು ಇಲ್ಲ, ಸೊ ಹಾಗಾಗಿ ಆನ್ಲೈನಲ್ಲೇ ಬೈ ಮಾಡ್ಕೊಳ್ಳಿ. ತುಂಬ ಜನ ಅಡ್ರೆಸ್ ಕೇಳ್ತಾಯಿದ್ರು, ಶಾಪ್ ಅಡ್ರೆಸ್ ಹೇಳಿ, ಶಾಪ್ ಅಡ್ರೆಸ್ ಹೇಳಿ ಅಂತ ಹೇಳ್ಬಿಟ್ಟು. ಸೊ ಶಾಪ್ ಅಡ್ರೆಸ್ ಇಲ್ಲ, ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ವಾಟ್ಸಪ್ ನಂಬರಿಗೆ ಖಂಡಿತವಾಗ್ಲೂ ಮೆಸೇಜ್ ಮಾಡಿ. ಅಂದರೆ ಸ್ವಲ್ಪ ಲೇಟ್ ಆಗ್ಬೋದು ಇವರು ರಿಪ್ಲೈ ಮಾಡೋದು, ಬಟ್ ಆದರೆ ಖಂಡಿತವಾಗ್ಲೂ ರಿಪ್ಲೈನ ಮಾಡೇ ಮಾಡ್ತಾರೆ.
ಇನ್ನು ಈ ಬ್ಯಾಂಗಲ್ಸ್ ನೋಡಿ, ಎರಡೆರಡು ಬ್ಯಾಂಗಲ್ಸ್ ಸೇರಿ ಒಂದೇ ಬ್ಯಾಂಗಲ್ಸ್ ಥರ ಇದೆ, ತುಂಬಾ ಚೆನ್ನಾಗಿದೆ. ಸಿಂಗಲ್ ಸಿಂಗಲ್ಲು ಸ್ಯಾರಿ ಮೇಲೆ, ಡ್ರೆಸ್ ಮೇಲೆಲ್ಲ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಎರಡು ಬ್ಯಾಂಗಲ್ಸು ಒಟ್ಟಿಗೆ ಹಾಕೋದಕ್ಕಿಂತ ಒಂದೊಂದೇ ಬ್ಯಾಂಗಲ್ನ ಸಿಂಗಲ್ ಸಿಂಗಲ್ ಕೈಗೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ. ಸ್ಯಾರಿ ಮೇಲೆ, ಡ್ರೆಸ್ ಮೇಲೆ ಎಲ್ಲದೂ ಕೂಡ ತುಂಬ ಸಖತ್ತಾಗಿರುತ್ತೆ. ಇದು ಬಂದು ಜಸ್ಟ್ 850 ರುಪೀಸ್ ಅಷ್ಟೇ. ಹೇಳಬೇಕಂದ್ರೆ ಎಲ್ಲ ಬ್ಯಾಂಗಲ್ಸ್ಗಳು ಕೂಡ ತುಂಬ ಕಡಿಮೆ ರೇಟ್ ಅಂತಲೇ ಹೇಳ್ಬೋದು. ಹೊರಗಡೆ ಹೋಲಿಸ್ಕೊಂಡ್ರೆ ಇಲ್ಲಿ ಓಕೆ, ಪರವಾಗಿಲ್ಲ, ಬೆಟರು, ತುಂಬ ಚೆನ್ನಾಗಿದೆ. ನಿಮಗೆ ತುಂಬ ಕಲೆಕ್ಷನ್ಸ್ ಬೇಕು ಅಂತಂದರೆ ಇವ್ರದ್ದು ಬಂದು ಎಲಿಜೆನ್ಸ್ ಬೈ ಪ್ರಿಯಾಂಕಾ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಬೇಕಿದ್ರೆ ನೀವು ಅಲ್ಲಿ ಹೋಗಿ ವಿಸಿಟ್ ಮಾಡಿ. ವಿಸಿಟ್ ಮಾಡಿಬಿಟ್ಟು ತುಂಬ ಕಲೆಕ್ಷನ್ಸ್ ಇದೆ. ಬರೀ ಬ್ಯಾಂಗಲ್ಸ್ ಅಷ್ಟೇ ಅಲ್ಲ, ಇವ್ರ ಹತ್ರ ಮಾಂಗಲ್ಯ ಸರಗಳ ಕಲೆಕ್ಷನ್ಸ್ ಮಾತ್ರ ತುಂಬ ಸಖತ್ತಾಗಿದೆ. ತುಂಬಾ ಕಲೆಕ್ಷನ್ಸ್ ಇದೆ. ಬೇಕಿದ್ರೆ ಅಲ್ಲಿ ವಿಸಿಟ್ ಮಾಡಿ, ನಿಮ್ಗೆ ಇನ್ನೂ ಹೆಚ್ಚಿನ ಕಲೆಕ್ಷನ್ ಸಿಗುತ್ತೆ. ನೀವು ಬೇಕಿದ್ರೆ ಬೇರೆ ಬೇರೆ ಥರನೂ ಕೂಡ ಬೈ ಮಾಡ್ಬೋದು. ಇದೆಲ್ಲ ಗ್ಯಾರಂಟಿನೂ ಕೂಡ ಕೊಡ್ತಾರೆ, 6 ಮಂತು, 1 ಇಯರು. ಸೊ ಅಂದರೆ ನೀವು ಜ್ಯುವೆಲರಿ ಮೇಲೆ ಡಿಪೆಂಡ್ ಆಗುತ್ತೆ, ಗ್ಯಾರಂಟಿಗಳಿಲ್ಲ. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ. ಕೆಲವೊಂದು ಶಾಪ್ಗಳಲ್ಲಿ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ, ಆನ್ಲೈನ್ ಪೇಮೆಂಟೇ ಮಾಡಬೇಕಾಗುತ್ತೆ. ಇವ್ರ ಹತ್ರ ಹಾಗೇನಿಲ್ಲ, ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಖಂಡಿತವಾಗ್ಲೂ ಮಾಡ್ಬೋದು. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ನೆಕ್ಸ್ಟ್ ಯಾವ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ಅದೇ ಕಲೆಕ್ಷನ್ಸ್ ವೀಡಿಯೋಸ್ನ ಮಾಡ್ತೀನಿ. ಒಬ್ಬೊಬ್ಬರು ಯಾವ್ಯಾವ ಕಲೆಕ್ಷನ್ಸ್ ಕೇಳ್ತಾರೆ ಎಲ್ಲರದ್ರ ಕಲೆಕ್ಷನ್ಸು ಕೂಡ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ನೆಕ್ಸ್ಟ್ ಇನ್ನೊಬ್ಬರು ಕೇಳಿದರು 1 ಗ್ರಾಮ್ 2 ಗ್ರಾಮಲ್ಲಿ ಗೋಲ್ಡ್ ಇಯರಿಂಗ್ಸ್ನ ಮಾಡಿ ಅಂತ ಹೇಳ್ಬಿಟ್ಟು, ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋದಲ್ಲಿ 1 ಗ್ರಾಮಲ್ಲೇ ಗೋಲ್ಡ್ ಇಯರಿಂಗ್ಸ್ನ ಮಾಡ್ತೀನಿ. ಇದರಲ್ಲಿ ಕೂಡ ತುಂಬಾ ಸ್ಟಾಕ್ ಇದೆ. ಈ ಬ್ಯಾಂಗಲ್ಸಲ್ಲಿ ತುಂಬ ಸ್ಟಾಕ್ ಇದೆ, ಬೇಕಾದರೆ ಬೈ ಮಾಡ್ಬೋದು. ಜಸ್ಟ್ 650 ರುಪೀಸ್ ಅಷ್ಟೇ. ಇದರಲ್ಲಿ ಪಿಂಕ್ ಗ್ರೀನ್ ಸ್ಟೋನ್ ಹಾಕ್ಸಿರೋದು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಫಿನಿಶಿಂಗು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕಲೆಕ್ಷನ್ಸ್ ನೋಡೋದಾದರೆ ಸ್ಟೋನ್ ಇರುವಂಥ ಬ್ಯಾಂಗಲ್ಸು ನೋಡಿ, ಗ್ರೀನು ಮತ್ತು ಯೆಲ್ಲೋ ಮತ್ತು ರೆಡ್ಡು ಮೂರು ಕಲರ್ ಸ್ಟೋನ್ ಇರುವಂಥ, ಮತ್ತು ಇದರಲ್ಲಿ ಬ್ಲೂನು ಕೂಡ ಅವೈಲೇಬಲ್ ಇದೆ. ಬ್ಲೂ ಅಂದರೆ ಸ್ಕೈ ಬ್ಲೂ ಬರುತ್ತೆ, ಆ ಕಲರು ಕೂಡ ಅವ್ರ ಹತ್ರ ಅವೈಲೇಬಲ್ ಇದೆ. ಬೇಕಿದ್ದರೆ ನೀವು ಬೈ ಮಾಡ್ಬೋದು, ತುಂಬಾ ಸ್ಟಾಕ್ಸ್ ಇದೆ. ಇದೆಲ್ಲ ಏನಂತಂದರೆ ಸ್ಯಾರಿ ಹಾಕೊಂಡಾಗ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಳ್ಳೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಕೂಡ ಅಷ್ಟೇ ಜಸ್ಟ್ 900 ರುಪೀಸ್ ಅಷ್ಟೇ. ಹಾಗಂದರೆ ಇದು ತುಂಬ ಸ್ಟೋನ್ಸ್ ಎಲ್ಲ ಹಾಕಿದಾರಲ್ಲ, ಸೊ ಹಂಗಾಗಿ ಸ್ವಲ್ಪ ರೇಟ್ ಜಾಸ್ತಿ ಇದೆ ಅಷ್ಟೇ. ಇನ್ನು ಇದು ಬಂದು ಆಲ್ರೆಡಿ ತೋರಿಸಿದ್ದೀನಿ. I hope ಇವತ್ತಿನ ಕಲೆಕ್ಷನ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಸಿಗೋಣ. Thank you for watching.